ಸ್ನೇಹಿತರೆ ನಮಸ್ಕಾರ. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ಸಂಕೀರ್ಣವಾದ ಬದುಕನ್ನು ಸುಲಲಿತಗೊಳಿಸಿಕೊಳ್ಳಲು ಇರುವ ಸರಳವಾದ ಮಾರ್ಗ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಕಿರಿದರಲ್ಲಿ ಹಿರಿದಾದ ಸತ್ವವನ್ನು ಹೊಂದಿರುವುದು ಇಲ್ಲಿನ ಮುಕ್ತಕಗಳ ಹೆಗ್ಗಳಿಕೆ. ಬಹಳಷ್ಟು ಸಾರಿ ನಾವು ನಮಗೆ ಸಿಗಬೇಕಾದ ಗೌರವಾದರಗಳು ಸಿಗದೇ ಇದ್ದಾಗ, ನಮ್ಮ ಪ್ರತಿಭೆಯನ್ನು ಗುರುತಿಸದೇ ಹೋದಾಗ ಚಿಂತಿತರಾಗುತ್ತೇವೆ. ಜನಪ್ರಿಯತೆಯ ಅಪಹಾಪಿಗೆ ಬಿದ್ದು ಖಿನ್ನತೆಗೆ ಒಳಗಾಗುತ್ತೇವೆ. ನಮ್ಮ ಸಾಧನೆಗೆ ಸರಿಯಾದ ಪ್ರಶಂಸೆಯೋ ಪುರಸ್ಕಾರವೋ ಸಿಕ್ಕಿಲ್ಲ ಎಂದು ಬೇಸರಿಸಿಕೊಳ್ಳುತ್ತೇವೆ. ಇತ್ತೀಚೆಗಂತೂ ಜನಪ್ರಿಯತೆಯನ್ನು ಪಡೆಯಲು ಅನೇಕರು ಅಡ್ಡದಾರಿ ಹಿಡಿದು ಅದರಿಂದ ಜೀವನವನ್ನೇ ದುರ್ಗಮಗೊಳಿಸಿಕೊಳ್ಳುವಂಥ ಸಂದರ್ಭಗಳನ್ನು ಪ್ರತಿನಿತ್ಯ ನೋಡುತ್ತಿದ್ದೇವೆ. ಹಾಗಾಗಿ ಡಿ ವಿ ಜಿಯವರು ಹೀಗೆ ಹೇಳುತ್ತಾರೆ: ಅಕ್ಕಿಯೊಳು ಅನ್ನವನ್ನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು. ಭತ್ತವನ್ನು ಅಕ್ಕಿಯಾಗಿಸಿ ಅದರಿಂದ ಅನ್ನವನ್ನು ಮಾಡಿ ಊಟ ಮಾಡಿದರೆ ಆ ಅನ್ನದ ರುಚಿ ಹೀಗೇ ಇರುತ್ತದೆ ಎಂದು ಕಂಡುಹಿಡಿದವರ್ಯಾರು? ಅಕ್ಕರದ ಬರಹಕ್ಕೆ ಮೊದಲಿಗದನಾರು? ಸುಂದರವಾದ ಅಕ್ಷರಗಳನ್ನು ಕಂಡುಹಿಡಿದು ಅವುಗಳ ಉಚ್ಚಾರ, ಅವುಗಳ ಪದರಚನೆ, ಆ ಪದಕ್ಕಿರುವ ಅರ್ಥ, ವಾಕ್ಯ ಜೋಡಣೆ ಇದೆಲ್ಲವನ್ನು ಮೊದಲು ಕಂಡುಹಿಡಿದವರು ಯಾರು? ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ. ಈ ರೀತಿ ಕಂಡು ಹಿಡಿದಂಥ ಸಾವಿರಾರು ಮೊದಲಿಗರನ್ನು ಈ ಜಗತ್ತು ಲೆಕ್ಕವಿರಿಸಿಲ್ಲ, ಅವರೆಲ್ಲರನ್ನೂ ಕೂಡ ಮರೆತಿದೆ. ಹಾಗಿರಬೇಕಾದ್ರೆ ನಾವು ಮಾತ್ರ ಹೆಸರು, ಕೀರ್ತಿ, ಪ್ರಶಂಸೆ, ಪ್ರಶಸ್ತಿಯ ಹಿಂದೆ ಬಿದ್ದು ನಮ್ಮ ನೆಮ್ಮದಿಯನ್ನು ಕಳೆದುಕೊಳ್ಳುವುದರಲ್ಲಿ ಎಷ್ಟು ಅರ್ಥ ಇದೆ? ಅದಕ್ಕೆ ಡಿ ವಿ ಜಿಯವರು ಹೇಳ್ತಾರೆ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಜಯ ಅನ್ನುವಂಥದ್ದು, ಗೌರವ ಅನ್ನುವಂಥದ್ದು ಅವೆಲ್ಲವೂ ಕೂಡ ಒಂದು ಹಂತದವರೆಗೆ ನಮಗೆ ಕ್ಷೇಮವಾಗಿರ್ತವೆ. ಆದರೆ ಆ ಯಶಸ್ಸಿಗೆ, ಕೀರ್ತಿಗೆ ನಾವು ಬೇಸರಿಸದೆ, ಅದಕ್ಕಾಗಿ ಹಪಹಪಿಸದೆ ಈ ಬದುಕನ್ನು ದೂಡಬೇಕು ಅನ್ನುವಂಥದ್ದು ಡಿ ವಿ ಜಿಯವರ ಆಶಯ. ಧನ್ಯವಾದಗಳು ಸ್ನೇಹಿತರೆ.